ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಹೊಸ ವರ್ಷದ ಸಾರಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಸೊ ತುಂಬ ದಿನ ಆದಮೇಲೆ ಲಾಗ್ ಮಾಡ್ತಾ ಇದ್ನಿ. ಸೊ ಇವತ್ತು ಬಂದ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇರೋದಂದರೆ ತಿರುಪತಿಗೆ. ಸೊ ಎರಡು ಗಾಡಿ ಇವತ್ತು ನಾನು ತಂದಿರೋ ಗಾಡಿ ನಮ್ಮ ಸೀನಂದು ಅಲ್ಲ, ಇವು ನಮ್ಮ ಮಂಜುಂದು, ಮತ್ತು ನಮ್ಮ ಜೊತೆಗೆ ಬಂದಿರೋದು ನಮ್ಮ ಸೀನಿನ ಗಾಡಿ ಬಂದಿದೆ ಹಿಂದೆ. ಸೊ ಈ ಟ್ರಿಪ್ಪು ಎಲ್ಲಿಂದ ಏನು ಎಲ್ಲ ಮುಂದೆ ಹೋಗ್ತಾ ಹೇಳ್ತೀನಿ ಬನ್ನಿ. ಸೊ ಎಲ್ಲ ಅರ್ಜೆಂಟ್ ಅರ್ಜೆಂಟಿಗೆ ಮಾಡೋದಾಗೈತೆ. ಸೊ ಈಗ ಟೈಮ್ ಬಂದ್ಬಿಟ್ಟು ಈಗ ಆಲ್ರೆಡಿ ರಾತ್ರಿ ಹತ್ತು ಗಂಟೆ ಆಗ್ತಾ ಬಂತು. ಸೊ ಇಲ್ಲೇ ನಮ್ಮ ಚಳ್ಳಕೆರೆಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಅಷ್ಟೇ. ಅದು ಯಾವ ಊರು ಏನಂತೆಲ್ಲ ಮುಂದೆ ಹೇಳ್ತೀನಿ ಬನ್ನಿ.
ಈ ಬಾಡಿಗೆ ಬಂದ್ಬಿಟ್ಟು ನಮ್ಮೂರಿಂದನೇ ಹೋಗ್ತಾ ಇರೋದು, ನಮ್ಮ ಸ್ವಂತ ಊರು ಗೋಪನಹಳ್ಳಿ ಅಂತೇಳಿ, ಅಲ್ಲಿಂದನೇ ಪಿಕಪ್ ಇರೋದು. ಸೊ ಎರಡು ಗಾಡಿಗೆ ನಂದು ಮತ್ತು ಸೀನಂದು, ಸೀನಂದು ಹಿಂದೆ ಐತೆ ಗಾಡಿ. ನೋಡಿ, ಇವರು ನಮ್ಮೂರು ಗಿರೀಶ್ ಅಣ್ಣ ಅಂತೇಳಿ ಬೇಡ ಅದಾಗಲಿ ಭಾಳ ಫೇಮಸ್ಸು. ಇಲ್ಲೆಲ್ಲ ನಮ್ಮ ಮಾವರಿದ್ದರು, ಎಲ್ಲರನ್ನು ಮಾತಾಡಿಸ್ಬಿಟ್ಟು ಈಗ ಇಲ್ಲೇ ಊರ ಮುಂದೆ ಇರ್ತಕ್ಕಂಥ ನಮ್ಮೂರ್ದು ಒಂದು ಮಾರಿಕಾಂಬ ಟೆಂಪಲ್ ಹತ್ರ ಪೂಜೆ ಮಾಡ್ತಾಯಿದ್ವಿ ಎರಡು ಗಾಡಿನ. ಸೊ ಹಂಗಾಗಿ ಎಲ್ಲರನ್ನು ಮಾತಾಡಿಸ್ಕೊಂಬಿಟ್ಟು ಈಗ ಇಲ್ಲಿಂದ ಹೊರಡ್ತಾ ಇದ್ವಿ. ನೋಡಿ, ನಮ್ಮ ಸೀನಂದು ಗಾಡಿ ಈ ಕಡೆ ಲೆಫ್ಟ್ ಸೈಡ್ ಇರೋದು, ಇದು ನಮ್ಮ ಮಂಜಂದು. ಎರಡು ಗಾಡಿ ಜೊತೆಗೆ ಹೋಗ್ತಿದ್ದೇವೆ. ಸೀನೆಲ್ಲ ರೆಡಿ ಮಾಡ್ತಿದ್ದಾನೆ ಆ ಕಡೆ ಎಲ್ಲ ಪೂಜೆಗೆಲ್ಲ. ಅವರು ಇನ್ನೇನು ಪೂಜೆ ಎಲ್ಲ ಮುಗೀತು, ಕಸ್ಟಮರ್ ಹತ್ಕೊಂಡಿದ್ದಾರೆ. ಸೊ ಇಲ್ಲಿಂದ ಈಗ ಹೊರಡೋದಾನೆ. ನೋಡಿ, ಸೀನ್ ಆಲೇ ರೆಡಿ ಆಗಿಬಿಟ್ಟಿದ್ದಾನೆ, ಗಾಡಿ ಎಲ್ಲ ಸ್ಟಡಿ ಮಾಡಿಸ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಇನ್ನೇನು ಇಬ್ಬರು ಎರಡು ಜೊತೆಗೆ ಹೋಗೋದೆ. ಇಲ್ಲಿಂದ ಸೀದಾ ಈಗ ಹೋಗ್ಬಿಟ್ಟು ಮೊದಲು ಡೀಸೆಲ್ ಹಾಕ್ಸಿಲ್ಲ, ಡೀಸೆಲ್ ಹಾಕ್ಸ್ಬೇಕು.
ಸೊ ಊರಿಂದ ಪಿಕಪ್ ಮಾಡ್ಕೊಂಬಿಟ್ಟು ಈಗ ಸೀದಾ ನಾವು ಎಲ್ಲಿದ್ದೀವಿ ಅಂದರೆ ಯರಬಳ್ಳಿಯಿಂದ ಸ್ವಲ್ಪ ಮುಂದ್ಗಡೆ ಬಂದರೆ H P petrol bunk. So ಅಲ್ಲಿ ಡೀಸೆಲ್ ಫುಲ್ ಮಾಡ್ಸೋಣ ಅಂತೇಳಿ ಎರಡು ಗಾಡಿ ನಿಲ್ಲಿಸಿದೆ ನೋಡಿ. ಸೀನೊಂದು ಆ ಕಡೆ ಐತೆ, ನಮ್ಮದು ಈ ಗಾಡಿ.
ಫೈನಲಿ ನಾವು ಇನ್ನೇನು ಡೀಸೆಲೆಲ್ಲ ಹಾಕ್ಸ್ಕೊಂಬಿಟ್ಟು ಈಗ ಎಲ್ಲಿದ್ದೀವಪ್ಪ ಅಂದರೆ ಹಿರಿಯೂರು ಬೈಪಾಸ್ ಹೈವೇ ಹತ್ಸಿದ್ದೀವಿ. ನೋಡಿ, ಸೀನಾ ಅಲ್ಲೇ ಮುಂದೆ ಹೋಗ್ತಿದ್ದಾನೆ. ಇಲ್ಲಿಂದ ಆರಾಮ್ಸೆ ಹೋಗೋದು ಇಬ್ಬರು ಹಿಂದೆ ಮುಂದೆ. ಇದೊಂದಪ್ಪ, ಇದು ಎಂದು ಮುಗೀತತ್ತ ಏನೋ ಫ್ಲೇವರು. ಶಿರಾದಿಂದ ಟೋಲ್ ಹತ್ರ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹಿಂದೆಗಡೆ ಕಿತ್ಬಿಟ್ಟಿದ್ದಾರೆ. ಹೆವಿ ಹಿಂಸೆ ಇಕ್ಕಟ್ಟು ರೋಡಂತೂ ಫುಲ್ ಹಾಳಾಗ್ಬಿಟ್ಟೈತೆ ಸರ್ವಿಸ್ ರೋಡು. ಅಷ್ಟರೊಳಗೆ ಜಲ್ದಿ ಆದರೆ ಪರವಾಗಿಲ್ಲ. ಯಾವಾಗ ಬಂದರೂ ಇಲ್ಲಂದ್ರೆ ಸಿಕ್ಕಾಪಟ್ಟೆ ಗಾಡಿಗಳು, ಕೆಲವು ಟೈಮ್ ಅಂತೂ ಫುಲ್ ಜಾಮ್ ಆಗ್ಬಿಡುತ್ತೆ. ಈಗ ನೈಟ್ ಆಗೋವತ್ತಿಗೆ ಪರವಾಗಿಲ್ಲ, ಆರಾಮ್ಸೆ ಗಾಡಿ ಪಾಸ್ ಆಗ್ತವೆ. ಬೇರೆ ಟೈಮಲ್ಲಿ ಅಂದರೆ ತುಂಬ ಕಷ್ಟ, ವೀಕೆಂಡು ಅಂತ ಇಂಥ ಟೈಮಲ್ಲಿ. ನೋಡಿ, ಇದೇನು ಹಾಕ್ಕೊಂಡು ಹೋಗ್ತಿದ್ದಾರೆ ಲಾರಿಲಿ. ಈ ಲಾರಿ ಓವರ್ಟೇಕ್ ಮಾಡೋದೇ ಹಿಂಸೆ ಆಗ್ಬಿಟ್ಟಿತ್ತು ಅವಾಗಿಂದ.
ಇದೇನೋ ಕಂಟೈನರ್ ಥರ, ಕಂಟೈನರ್ ಹೌಸ್ ಅನಿಸುತ್ತೆ. ಸೊ ನಾವಿನ್ನೇನು ಈಗ ಆಲ್ರೆಡಿ ತುಮಕೂರೆಲ್ಲ ಪಾಸ್ ಮಾಡ್ಕೊಂಬಿಟ್ಟು ಈಗ ಎಲ್ಲಿದ್ದೀವಿ ಅಂದರೆ ದಾಬಸ್ಪೇಟೆ ಹತ್ತತ್ರ ಇದ್ದೀವಿ. ಸೊ ನೆಕ್ಸ್ಟ್ ಫ್ಲೇವರ್ ಅಂತರ ಅಲ್ಲಿ ಲೆಫ್ಟಿಗೆ ತಗೊಂಡು ಸೀದಾ ಒಂದೇ ಹೈವೇ ಹಚ್ಬಿಟ್ರೆ ಮುಗೀತು. ನೋಡಿ, ಇನ್ನೇನು ದಾಬಸ್ಪೇಟೆ ನಿಯರ್ ರೀಚ್ ಆಗ್ತಾ ಇದ್ವಿ. ಬಿಡ್ರಣ ಜಾಗ, ಇಬ್ಬರು ಏನು ಹಿಂಗೆ ಮಾತಾಡ್ಕೊಂತ ಹೋದ್ರೆ ಹೆಂಗೆ ಕತೆ? ಅಣ್ಣ ಹೋದ ಮುಂದೆ, ಇವ್ರು ಹಿಂದೆ ಸೇರ್ಕೊಂಬಿಟ್ಟು ನಾನು ಲಾಕ್ ಆಗ್ಬಿಟ್ಟಿದ್ದೆ. ನೋಡಿ, ಇಲ್ಲಿಂದ ಸೀದಾ ಈಗ ದಾಬಸ್ಪೇಟೆ ಸ್ಟ್ರೈಟ್ ಹೋದರೆ ಬೆಂಗಳೂರು. ನಾವು ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ತೋರಿಸಿದ್ದೀನಿ. ಸೀನಾ ಆಲೆ ಫುಲ್ ಮುಂದೆ ಹೋಗ್ಬಿಟ್ಟಿದ್ದಾನೆ, ನಾನೇ ಹಿಂದೆ ಉಳ್ಕೊಂಬಿಟ್ಟೆ. ಇಲ್ಲಿಂದ ಸೀದಾ ಈಗ ಲೆಫ್ಟ್ ಎತ್ಕೊಂಬಿಟ್ಟು ನೋಡಿ, ಈ ಹೈವೇ ಹಚ್ಬಿಟ್ರೆ ಈಗ ಟಾಪ್ ಆನ್ ಟಾಪ್ ಸೀದಾ ಇಲ್ಲಿ ಹೊಸಕೋಟೆವರೆಗೂ ಮಾತಾಡೋಂಗಿಲ್ಲ, ಒಂದು ಹಂಪ್ಸ್ ಇರಲ್ಲ, ಏನಿರಲ್ಲ. ಮುಂಚೆ ಎಲ್ಲ ಈ ರೋಡಲ್ಲಿ ರೈಲ್ವೆ ಗೇಟ್ ಬೀಳೋದು, ಅಲ್ಲಿ ಮಧ್ಯದಲ್ಲಿ ತ್ಯಾಮಗೊಂಡನಹಳ್ಳಿ ಯಾವುದೋ ಬರೋದೊಂದು ಊರು, ಅಲ್ಲಿ ರೈಲ್ವೆ ಗೇಟ್ ಹಾಕಿದರೆ ಸಿಕ್ಕಾಪಟ್ಟೆ ಜಾಮ್ ಆಗೋದು. ನೋಡಿ ಹೆಂಗಿದೆ ರೋಡ್ ಬಗ್ಗೆ ಮಾತಾಡೋಂಗಿಲ್ಲ. ಅಂದರೆ ಭಾರಿ ಸಿಕ್ಕಾಪಟ್ಟೆ ರೋಡ್ ರೂಲ್ಸ್ಗಳೆಲ್ಲ ಹಾಕ್ಬಿಟ್ಟಿದ್ದಾರೆ ಡಿಸ್ಪ್ಲೇ ಈ ರೋಡಲ್ಲಿ. ಹಂಡ್ರೆಡ್ ಲಿಮಿಟ್ಸ್ ಅಂದರೆ ಹಂಡ್ರೆಡ್ ಲಿಮಿಟ್ಸು, ಆಮೇಲೆ ಸೀಟ್ ಬೆಲ್ಟು, ಸಿಕ್ಕಾಪಟ್ಟೆ ಸೆನ್ಸರ್ ಕ್ಯಾಮ್ರಾಗಳೆಲ್ಲ ಹಾಕಿದ್ದಾರೆ. ನೋಡಿ ಹೆಂಗೆ ರಿಫ್ಲೆಕ್ಟರ್ ಹೊಡಿತದೆ ಲೈಟಿಂಗ್ಸು. ಇವನ್ನ ಬರೀ ಗಣ್ಣಲ್ಲಿ ನೋಡುವಾಗ ಭಾಳ ಚೆನ್ನಾಗಿ ಕಾಣಿಸುತ್ತೆ, ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ನೋಡಿ ಆ ಕಡೆ ಈ ಕಡೆ ರೈಟ್ ರಿಫ್ಲೆಕ್ಟರ್ ಹೆಂಗೆ ಹೊಡಿತದಾವೆ, ಥರ ದೀಪ ಹಚ್ಚಿದ್ರ ಥರ ಕಾಣಿಸ್ತಾ ಇದೀವಿ ನೋಡೋಕ್ಕೆ ಭಾಳ ಚೆನ್ನಾಗಿ ಕಾಣಿಸುತ್ತೆ ರೋಡು. ನೋಡಿ ಸೀನಾ ಸಿಕ್ಕ ಕೊನೆಗೂ ಮುಂದೆ ಹೋಗಿದ್ದ. ಇನ್ನೇನು ಇಲ್ಲೆಲ್ಲನ ಒಂದು ಟೀ ಬ್ರೇಕ್ ತಗೊಂಬಿಟ್ಟು ಆರಾಮ್ಸೆ ಹೋಗೋದು ಹಿಂದೆ ಮುಂದೆ, ಇನ್ನೂ ಟೈಮ್ ಇದೆ. ಫೈನಲಿ ನಾವೀಗ ಎಲ್ಲಿದ್ದೀವಿ ಅಂದರೆ ಈ ಹೊಸಕೋಟೆ ನಿಯರ್ ಹೊಸಕೋಟೆ ಎಂಡ್ ಆಗುತ್ತಲ್ಲ, ಹೊಸಕೋಟೆ ಹತ್ತತ್ರ ಒಂದು ಟೋಲ್ ಬರುತ್ತಲ್ಲ, ಅಲ್ಲಿದ್ದೀವಿ. ಸೊ ಫಾಸ್ಟ್ಯಾಗ್ ನಮ್ದು ಇರಲಿಲ್ಲ ಗಾಡಿಗೆ, ಫಾಸ್ಟ್ಯಾಗ್ ಮಾಡಿಸ್ಕೊಂಡ್ವಿ. ಫಾಸ್ಟ್ಯಾಗ್ ಏನೋ ಕಿತ್ತೋಗಿತ್ತು ಅದು ವಾಟರ್ ಸರ್ವಿಸ್ ಮಾಡಿಸ್ಬೇಕಾದ್ರೆ, ಹಂಗಾಗಿ ಹೊಸ ಫಾಸ್ಟ್ಯಾಗ್ ಮಾಡಿಸ್ಕೊಂಡ್ವಿ. ಅದಕ್ಕೆ ಲೇಟ್ ಆಯ್ತು, ಒಂದು ಐದು ಹತ್ತು ನಿಮಿಷ ನಿಲ್ಸ್ಕೊಂಡ್ವಿ ಇಬ್ಬರು. ಇನ್ನೇನೆಲ್ಲ ಮಾಡ್ಕೊಂಬಿಟ್ಟು ಈಗ ಸೀದಾ ಈಗ ಹೊಡ್ತಾ ಇದ್ವಿ. ನೋಡಿ ಇದು ಎಲ್ಲಿದೆ ಹೇಳಿ ನೋಡೋಣ. ಈ ರಾಮ ಮಂದಿರದ ಆ ಸ್ಟ್ಯಾಚು ಇದೆಯಲ್ಲ ರಾಮ ಮಂದಿರಲ್ಲಿ, ಇದು ಯಾವ ಊರು ಅಂತ ಗೊತ್ತಿದ್ರೆ ದಯವಿ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಗೊತ್ತು ನಮಗೂ ಆಲ್ಮೋಸ್ಟು ಜನಗಳಿಗೆ ಯಾರು ನಮ್ಮ ವ್ಯೂ ವ್ಯೂವರ್ಸ್ ನೋಡ್ತಾ ಇರ್ತಾರಲ್ಲ, ಗೊತ್ತಿದ್ದರೆ ಒಂದು ಕಮೆಂಟ್ ಹಾಕಿ. ಅದಕ್ಕೆ ಕೇಳ್ತಾ ಇದ್ದೇನೆ ಅಷ್ಟೇ, ಬೇರೆ ಏನಿಲ್ಲ. ನಾ ನೋಡಿ ಆಲ್ರೆಡಿ ಬೆಳಗಿನ ಜಾವ ಆಗ್ತಾ ಬಂತು, ನಾಲ್ಕೂವರೆ ಆಗ್ತಾ ಬಂತು ಟೈಮಿಂಗ್ಸು. ಸಿಕ್ಕಾಪಟ್ಟೆ ಚಳಿ ಹೆಂಗಿದೆ ಅಂದರೆ ಸಖತ್ತಾಗಿದೆ ವೆದರ್ ಮಾತ್ರ ಗಾಡಿ ಓಡ್ಸೋಕ್ಕೆ. ಈ ತಿರುಪತಿಗೆಲ್ಲ ಹೋಗ್ಬೇಕಂದ್ರೆ ಆಲ್ಮೋಸ್ಟ್ ನೈಟ್ ಜರ್ನಿನೇ ಬೆಸ್ಟ್, ಡೇ ಟೈಮ್ ಅಂತೂ ಹೊಡೆಯೋಕ್ಕೆ ಆಗೋದಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ನೋಡಿ ಫಾಗ್ ಹೆಂಗೆ ಬೀಳ್ತಿದೆ, ಟೆಂಪ್ರೇಚರ್ ಅಂತೂ ಒಂದು ಪಾಯಿಂಟ್ ಇರೋಂಗಿಲ್ಲ, ಅಷ್ಟೊಂದು ಕೂಲಿದೆ ಗಾಡಿ ಮಾತ್ರ. ಓಡ್ಸೋಕ್ಕೂ ತುಂಬ ಚೆನ್ನಾಗಿರುತ್ತೆ ಈಗ ಈ ನೈಟ್ ಮಾಡಲ್. ನೋಡಿ ಎಷ್ಟೊಂದು ಫಾಗ್ ಬೀಳ್ತಾಯಿದೆ ನಿಜ. ಒಂಥರ ಇದು ಡಿಸೆಂಬರ್ ತಿಂಗಳಲ್ಲಿ ಚಳಿ ಆಗಲ್ವ, ಹಂಗೆ ಚಳಿ ಆಗ್ತಾಯಿದೆ ಗಾಡಿ ಓಡಿಸ್ತಾ ಇದ್ರೂ. ನಮ್ಮ ಕಡೆನೇ ಹೆವಿ ಬಿಸಿಲು ಗುರು, ಒಂದು ನಲವತ್ತು ನಲವತ್ತೊಂದು ಡಿಗ್ರಿವರೆಗೂ ರೀಚ್ ಆಗುತ್ತೆ ಇತ್ತೀಚೆಗೆ.
ಫೈನಲಿ ನಾವು ಈಗ Karnataka border last petrol bunk ಹತ್ರ ಡೀಸೆಲ್ ಇದೆ, ಬಟ್ ಇನ್ನೂ ಹಾಕ್ಸ್ತಾ ಇದ್ದೀವಿ ಫುಲ್ಲು. ಯಾಕಂದರೆ ನೆಕ್ಸ್ಟ್ ರಿಟರ್ನು ತಿರುಪತಿ ಎಲ್ಲ ಮುಗಿಸ್ಕೊಂಬಿಟ್ಟು ಕರ್ನಾಟಕಕ್ಕೆ ಬಂದು ಡೀಸೆಲ್ ಹಾಕ್ಸೋಣ ಅಂತೇಳಿ. ಆಂಧ್ರದಲ್ಲಿ ಸಿಕ್ಕಾಪಟ್ಟೆ ರೇಟಲ್ಲ, ಸೊ ಹಂಗಾಗಿ ಇಲ್ಲಿ ಮತ್ತೆ ಇನ್ನೂ ಇದೆ, ನೋಡೋಣ ಎಷ್ಟು ಹಿಡಿಸುತ್ತೆ ಅಷ್ಟು ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಸೀದಾ ಇಲ್ಲಿಂದ ಮತ್ತೆ ಬರೋಂಗಿಲ್ಲ, ಕರ್ನಾಟಕಕ್ಕೆ ಬಂದೇ ಹಾಕ್ಸೋದು, ಆಂಧ್ರದಲ್ಲಿ ರೇಟಲ್ಲ. ಸೊ ಹಂಗಾಗಿ ಬನ್ನಿ. ಫೈನಲಿ ಸ್ನೇಹಿತರೆ, ಇನ್ನೇನು ನಾವು ತಿರುಪತಿಗೆ ಎಂಟ್ರಿ ಆದ್ವಿ. ಈಗ ಟೈಮ್ ಬಂದ್ಬಿಟ್ಟು ಆರು ಕಾಲು ಆಗ್ತಾ ಬಂತು ನೋಡಿ. ಅಷ್ಟು ಈಗ ತಾನೇ ಎಂಟ್ರಿ ಆಗ್ತಾ ಇದ್ವಿ. ಥರ ಕ್ಲೈಮೇಟ್ ಚೆನ್ನಾಗಿದೆ ಗುರು. ಇದೇ ಬೇಗನೆ ಮೇಲಕ್ಕೆ ಹೋಗ್ಬಿಟ್ರೆ ಹೆಂಗೆ ಆರಾಮ್ಸಾಗಿರ್ಬೋದು. ಮಧ್ಯಾಹ್ನ ಟೈಮ್ ಅಂತೂ ಮಾತಾಡ್ಸಂಗಿರಲ್ಲ ತಿರುಪತಿ ಕೆಳಗಡೆ, ಹೆವಿ ಬಿಸಿಲಿರುತ್ತೆ. ಈಗ ನಾವಿನ್ನೇನು ಡೈರೆಕ್ಟ್ ತಿರುಮಲಕ್ಕೆ ಹೋಗೋದು ಮೇಲ್ಗಡೆ. ಹೆಂಗ ಏನೋ ಹಿಂಗೆ ಔಟರ್ ರಿಂಗ್ ರೋಡಲ್ಲಿ ಬಂದ್ವಿ. ಸೊ ಅಲ್ಲಿ ಫಸ್ಟ್ಗೆ ಇಲ್ಲಿ ಏನೋ ಟಿಕೆಟ್ ತೆಗಿಸ್ಬೇಕಂತ ಕೆಳಗಡೆ ಟಿಕೆಟ್ ಸಿಕ್ಕರೆ ಹಂಗಾಯ್ತು, ಟಿಕೆಟ್ ಸಿಗಲಿಲ್ಲ ಅಂದರೆ ಡೈರೆಕ್ಟ್ ಮೇಲಕ್ಕೆ ಹೊಡೆದು ಫ್ರೀ ದರ್ಶನಕ್ಕೆ ಬಿಡೋದು. ನೋಡಿ ಇಲ್ಲಿ ಔಟರ್ ರಿಂಗ್ ರೋಡು ಮೇಲ್ಗಡೆ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದೇ ತಿರುಮಲ. ಸ್ನೇಹಿತರೆ, ಟಿಕೆಟ್ ಸಿಗಲಿಲ್ಲ ನಮಗೆ ಅಲ್ಲಿ. ಸೊ ಹಂಗಾಗ್ಬಿಟ್ಟು ಈಗ ಡೈರೆಕ್ಟ್ ನಾವು ತಿರುಮಲಕ್ಕೆ ಮೇಲ್ಗಡೆ ಹೋಗ್ತಾಯಿದ್ದೀವಿ ತಿರುಪತಿಯಿಂದ. ಇಲ್ಲಿ ನೋಡಿ, ಇನ್ನೇನು ನಾವು ಗರುಡ ಸರ್ಕಲ್ ಹತ್ರ ರೀಚ್ ಆದ್ವಿ. ಗರುಡ ಇಲ್ಲಿಂದ ಈಗ ಮೇಲ್ಗಡೆ ಹೋಗ್ಬಿಟ್ಟು ಫ್ರೀ ದರ್ಶನಕ್ಕೆ ಬಿಡೋದು. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಫ್ರೀ ದರ್ಶನ. ನಾವು ಟಿಕೆಟ್ ಸಿಗುತ್ತೆ ಅಂದ್ಕೊಂತ ಬಂದ್ವಿ, ಬಟ್ ಅವ್ರು ನೈಟ್ ಎರಡು ಗಂಟೆ ಒಳಗೆ ಬಂದರೆ ಮಾತ್ರ ಸಿಗತ್ತಂತೆ ಟಿಕೆಟ್. ಇವತ್ತು ಏನೋ ಕ್ಲೋಸ್ ಮಾಡಿದ್ರು. ಇಲ್ಲಿಂದ ಈಗ ನಾವು ಮಾಮೂಲಿ ಗಾಡಿನೆಲ್ಲ ಚೆಕ್ ಮಾಡಿಸ್ಕೊಂಬಿಟ್ಟು ಈಗೆಲ್ಲ ಸ್ಕ್ಯಾನ್ ಮಾಡ್ತಾರೆ ಇಲ್ಲಿ. ಬ ಲಗೇಜ್ ಬ್ಯಾಗು ಎಲ್ಲ ಪ್ರತಿಯೊಂದು ಸ್ಕ್ಯಾನ್ ಮಾಡಿಸ್ಕೊಂಬಿಟ್ಟು ನೋಡಿ, ಸೀನೊಂದು ಆಲ್ರೆಡಿ ಎಲ್ಲ ಖಾಲಿ ಮಾಡ್ದೆ. ಈಗ ಹಿಂದೆ ನಂದೇ ಗಾಡಿ ಇರೋದು. ಇಲ್ಲಿಂದ ಸ್ಕ್ಯಾನ್ ಮಾಡಿಸ್ಕೊಂಬಿಟ್ಟು ಗಾಡಿನ ಸೀದಾ ಈಗ ಮೇಲ್ಗಡೆ ಹೋಗೋದು. ಇಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅವರಿಲ್ಲ, ಇನ್ನೂ ನಾ ಮುಂದೆ ಇದ್ದಾರಲ್ಲ ಸೆಕ್ಯೂರಿಟಿಗಳು, ಸೊ ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ.
A few moments later.
ನೋಡಿ ಸ್ನೇಹಿತರೆ, ಇವರು ಬಂದ್ಬಿಟ್ಟು ಇಲ್ಲಿ ಯಾವಾಗ ಬಂದರೂ ಇಲ್ಲೇ ಟಿಫನ್ ಮಾಡ್ತಾಯಿದ್ದು ಸೀನಾ ನಾವು. ಸೊ ಇದು ಬಂದ್ಬಿಟ್ಟು ತಿರುಮಲದಲ್ಲಿ ನಾವು ಅಲ್ಲಿ ಇರೋದು. ಆಲ್ರೆಡಿ ಮೇಲ್ಗಡೆಗೆ ಬಂದಾಯ್ತು ತಿರುಮಲಕ್ಕೆ. ಸೊ ಈಗ ಇಲ್ಲಿ ಟಿಫನ್ ಮಾಡೋಣ ಅಂತ ಬಂದ್ವಿ. ಇವ್ರ ಹೆಸ್ರು ಬಂದ್ಬಿಟ್ಟು ಸೀನಣ್ಣ ಅಂತಾನೆ. ಸೀನಣ್ಣ ಅವರು ಬಂದ್ಬಿಟ್ಟು ಇದೇ ಫೀಲ್ಡಲ್ಲಿ, ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದಾರೆ, ಡ್ರೈವರ್ ಆದರು ಅವರು. ಈಗ ಯಾಕೆ ಹೋಟ್ಲು ಮಾಡ್ಕೊಂಡು ಈಗ ಆರಾಮಾಗಿದ್ದಾರೆ. ತುಂಬ ಚೆನ್ನಾಗಿರ್ತದೆ ಟಿಫನ್ ಇಲ್ಲಿ.
A few moments later.
Tiffin ಮಾಡ್ಕೊಂಬಿಟ್ಟು ಹಾಗೆ ರೆಸ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಬೆಳೆ ನೈಟೆಲ್ಲ ನಿದ್ದೆ ಇರಲಿಲ್ಲ. ಸೊ ಹಂಗಾಗ್ಬಿಟ್ಟು ಈಗ ಮಧ್ಯಾಹ್ನ ಊಟದ ಟೈಮಿಗೆ ಲಾಗ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಗ challakere ಗಾಡಿ ಯಾವ್ಯಾವ ಬಂದಿದ್ದಾರೋ ಅವರೆಲ್ಲ ನಾವು ಜೊತೆಗೆ ಹೋಗಿ ಊಟ ಮಾಡ್ತಾಯಿದ್ವಿ, ಎಲ್ಲ ನಮ್ಮರನ್ನೇ. ನೋಡಿ, ಆ ಕಡೆ ನಮ್ಮ ಪ ಸೀನನ್ ಪಕ್ಕದಲ್ಲಿ ಕೂತ್ಕೊಂಡಿರೋದು ಶರಣಪ್ಪಣ್ಣ ಅಂತೇಳಿ. ಆಮೇಲೆ ಈ ಕಡೆ ನಮ್ಮ ಸೀನಾ. ನಾವು ಇನ್ನೇನು ಮಧ್ಯಾಹ್ನ ಪ್ರಸಾದಕ್ಕೆ ಬಂದಿದ್ದೀವಿ. ಸೊ ಇನ್ನೇನು ಫುಲ್ ರೆಸ್ಟ್ ಮಾಡಿದ್ವಿ ಬೆಳಿಗ್ಗೆಯಿಂದ.
ಇಲ್ಲಿಂದ ಸೀದಾ ಈಗ ಊಟ ಮಾಡ್ಕೊಂಬಿಟ್ಟು ಹೊರಡೋಣ ಬನ್ನಿ ಹೊರಗಡೆ. ಸ್ನೇಹಿತರೆ, ನಾವು ಎಲ್ಲಿ ಪಾರ್ಕ್ ಮಾಡಿದ್ವಪ್ಪ ಅಂದರೆ ನೋಡಿ, ಈಗ ಊಟ ಮಾಡ್ಕೊಂಬಿಟ್ಟು ಈಗ ಹೊರಗಡೆ ಬರ್ತೀವಲ್ಲ ಊಟದ ಅಲ್ಲಿಂದ ಪ್ರಸಾದಕ್ಕೆ, ತಿರುಪತಿ ಊಟದ ಪ್ರಸಾದ ಸಿಗುತ್ತಲ್ಲ, ಅಲ್ಲಿಂದ ಹೊರಗಡೆ ಊಟ ಮಾಡ್ಕೊಂಡು ಹೊರಗೆ ಹೊರಗಡೆ ಬರ್ತಲ್ಲ ಎದುರುಗಡೆನೆ ಇದು ನೋಡಿ ಅಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ವರಾಹಸ್ವಾಮಿ ಪಾರ್ಕಿಂಗ್ ಅಂತೇಳಿ, ಅಲ್ಲೇ ಪಾರ್ಕ್ ಮಾಡಿದ್ದು. ನೋಡಿ ಇವರು ನಮ್ಮ ಪಾಪಣ್ಣ ಅಂತೇಳಿ, ಇವನು ಶಿಫ್ಟ್ ತಗೊಂಬಂದಿದ್ದಾನೆ ನಮ್ಮ ಹುಡುಗನೇ ಚಳ್ಳಕೆರೆಯಿಂದ. ಸೊ ಇನ್ನೇನು ನಾವು ನಾಲ್ವರು, ಮತ್ತು ಇನ್ನೊಬ್ಬ ನಮ್ಮ ನವೀನ್ ಅಂತಿದ್ದಾನೆ, ಇನ್ನೊಂದು ಗಾಡಿ ಅವನು ಟಿ ಟಿ ತಂದಿರೋದು. ಸೊ ಅವನು ಬಂದಿಲ್ಲ, ಮಿಸ್ ಆದ ನಮ್ಮ ಜೊತೆಗೆ, ಇಲ್ಲೇ ಮಲ್ಕೊಂಡಿದ್ದ ಅವನನ್ನು ತೋರಿಸ್ತೀನಿ ಬನ್ನಿ ಆಮೇಲೆ ನೆಕ್ಸ್ಟ್ ಅವನ್ನ ನವೀನನ್ನು. ಸೊ ಇಲ್ಲೇ ನಮ್ಮ ಗಾಡಿಗಳೆಲ್ಲ ಪಾರ್ಕ್ ಮಾಡಿಕೊಂಡಿರೋದು ನೋಡಿ. ಇಲ್ಲಿ ನಮ್ಮ ಸೀನನ್ ಗಾಡಿ, ಸೊ ಆ ಕಡೆ ನನ್ನ ಗಾಡಿ ಹಾಕಿದ್ದೀನಿ ನಮ್ಮ ಮರದ ಪಕ್ಕದಲ್ಲಿ. ನಾವು ಪ್ರತಿ ಸರಿ ಕರ್ನಾಟಕ ಅಲ್ಲಿ ಚೌಟ್ರಿ ಹತ್ರ ಹಾಕ್ತಿದ್ವಿ, ಈ ಸರಿ ಇಲ್ಲಿ ಹಾಕಿದ್ದೀವಿ. ನೋಡಿ ಊರಿಂದ ನಮ್ಮ ಬ್ರದರ್ ಬಂದಿದ್ದರು, ಇಲ್ಲಿ ಮುಂದೆ ಹೋಗ್ತಾರೆ ನೋಡು ಪಂಚೆ ಹಾಕೊಂಡು ಮಧು ಅಣ್ಣ ಅಂತೇಳಿ ನಮ್ಮ ಬ್ರದರ್ ನಮ್ಮ ಊರಿಂದನೇ. ಇವರು ನೈಟ್ ಬಿಟ್ಟಿದ್ರು, ಬಸ್ಸಿಗೆ ಬಂದರು. ಸೊ ಹಂಗಾಗಿ ಅವರು ಈಗ ಬಂದರು ಇಲ್ಲಿಗೆ ಮೇಲಕ್ಕೆ ತಿರುಮಲಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ನಾನು ಸೀನಾ ಮತ್ತು ನಮ್ಮ ಫ್ರೆಂಡ್ ಅದೇ ನವೀನ್ ಅಂತ ಹೇಳಿದ ಗಾಡಿ ತಗೊಂಬಂದ್ವಿ. ನೋಡಿ ನಮ್ಮ ಅಣ್ಣರೆಲ್ಲ ರೆಡಿ ಆಗ್ತಾರೆ ಸ್ನಾನಕ್ಕೆ. ಸೊ ಅವರು ರೂಮ್ ಮಾಡಿಲ್ಲ, ಇಲ್ಲೇ ಬಂದಿದ್ದಾರೆ ವಿಶ್ರಾಂತಿ ಭವನಕ್ಕೆ ಬಂದ್ಬಿಟ್ಟು ಇಲ್ಲೇ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಅವರು ಈಗ ದರ್ಶನಕ್ಕೆ ಹೋಗ್ತಾರೆ. ನೋಡಿ ನಮ್ಮ ಅಣ್ಣನ ಮಕ್ಕಳು ಹೆಂಗಿದ್ದಾರೆ, ಫುಲ್ಲು ಟಿಪ್ ಟಾಪ್ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾನೆ. ಸೆಲ್ಫಿ ಫೋ ಭಾರಿ ಸೆಲ್ಫಿ ಹುಚ್ಚು. ಈಗ ಇನ್ನೇನು ಫ್ರೆಶ್ ಅಪ್ ಆಗಿದ್ದಾನೆ ಆರಾಮ್ಸೆ ಈಗ ನೋಡಿ ಸೆಲ್ಫಿ ತಕ್ಕಂತಾನೆ. ಇನ್ನೊಬ್ಳಿದ್ದಾಳೆ ಇವನ ತಂಗಿ, ಅವಳು ರೆಡಿ ಆಗ್ತಿದ್ದಾಳೆ, ತಡಿ ತೋರಿಸ್ತೀನಿ. ಅಲ್ಲಿ ಕುಕ್ಕೊಂಡಿದ್ದಾಳೆ ನೋಡಿ, ನವಮಿ ಅಂತೇಳಿ ಬರ್ತಾಳೆ. ಇಬ್ಬರು ಇವರಿಬ್ಬರು ಕಲ್ತ್ಬಿಟ್ರೆ ಮುಗ್ದೇ ಹೋತು, ನೀವು ಯಾರು ಮಾತಾಡ್ಸಂಗಿಲ್ಲ, ಹಂಗೆ ಆನ್ಸರ್ ಮಾಡ್ತಾರೆ. ಇವ್ರನ್ನ ಮಾತಾಡ್ಸೋಕ್ಕೋಸ್ಕರನೇ ಬಂದೆ ನಾನು ಅಲ್ಲಿದ್ದೆ ಇಲ್ಲಿಗೆ. ಸೊ ಪಾಪ ಇವರು ನೈಟೆಲ್ಲ ಜರ್ನಿ ಮಾಡಿದ್ದಾರೆ, ದುರ್ಗದಿಂದ ಹತ್ತಿದ್ರು ಇವ್ರು ಬಸ್ಸು ಚಿತ್ರದುರ್ಗದಿಂದ. ಇವ್ರು ಇಲ್ಲಿಗೆ ತಲುಪತ್ತಿಗೆ ನೋಡಿ ಎರಡು ಗಂಟೆ ಆಗ್ತಾ ಬಂದದ್ದು ಮಧ್ಯಾಹ್ನ. ಈಗ ಆಲ್ರೆಡಿ ಎರಡೂವರೆ ಮೂರು ಗಂಟೆಗೆ ಬಂದಿದ್ದಾರೆ ಇಲ್ಲಿ. ನೋಡು ಬಂದ ತಂಗಿ, ಇಬ್ಬರು ಸೆಲ್ಫಿ ತಕೊಂತಿದ್ದಾರೆ. ಸ್ನೇಹಿತರೆ ಫೈನಲಿ ನಮ್ಮ ಬ್ರದರ್ನೆಲ್ಲ ಮಾತಾಡಿಸ್ಬಿಟ್ಟು ಈಗ ನಾವು ಹೊರಗಡೆ ಬಂದಿದ್ದೀನಿ. ನೋಡಿ ಇಲ್ಲೇ ಪಾರ್ಕಿಂಗ್ ಸಮಸ್ಯೆ ಇಲ್ಲಿ, ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕೊಂಡಿದ್ವಿ. ಸೀನಾ ಇಲ್ಲೇ ಗಾಡೀಲಿ ಕುತ್ಕೊಂಡಿದ್ದ. ಸೊ ನಾನು ಹೋಗಿ ಮಾತಾಡ್ಸ್ಕೊಂಬಂದೆ. ಇಲ್ಲಿಂದ ಸೀದಾ ನಾವೀಗ ವರಾಹಸ್ವಾಮಿ ಪಾರ್ಕಿಂಗ್ ಬೆಳಗ್ಗೆ ತೋರಿಸಿದ್ನಲ್ಲ ಅಲ್ಲಿಗೆ ಹೋಗೋದು. ನೋಡ್ರಿ ನಮ್ಮ ಶರಣಪ್ಪ ಅಣ್ಣ ಸೀನಾ ಇಬ್ಬರು ಆರಾಮ್ ಮಲ್ಕೊಂಡಿದ್ದಾರೆ. ರಾತ್ರಿ ಎಲ್ಲ ಪಾಪ ಗಾಡಿ ಹೊಡೆದು ಸುಸ್ತಾಗಿದ್ದಾರೆ. ಸೊ ಹಂಗಾಗಿ ರೆಸ್ಟ್ ಮಾಡ್ತಿದ್ರತ್ತೆ ಇಲ್ಲೇ ಸೈಡಿಗೆ ಮಲ್ಕೊಂಡು.
ನಮಗೆ ನಿದ್ದೆ ಬರ್ತಿಲ್ಲ, ಬನ್ನಿ. ಸ್ನೇಹಿತರೆ, ಒಂಬತ್ತುವರೆ ಆಗ್ತಾ ಬಂತು ರಾತ್ರಿ. ಸೊ ಹಂಗಾಗಿ ಎಲ್ಲರೂ ಊಟಕ್ಕೆ ಬಂದಿದ್ದೀವಿ. ಶರಣಪ್ಪಣ್ಣ, ಸೀನಾ ಮತ್ತು ನೋಡ್ರಿ ನವೀನ್ ಅಂದ್ರೆ ಇವನೇ ನವೀನ್, ನಮ್ಮ ಫ್ರೆಂಡ್. ಅವನದು ಟಿ ಟಿನೇ ಹಿರಿಯೂರು. ಸೊ ಹಂಗಾಗಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಬಂದಿದ್ದೀವಿ. ಮಧ್ಯಾಹ್ನ ಸಿಗಲಿಲ್ಲ ನವೀನ್, ಸೊ ಹಂಗಾಗಿ ತೋರಿಸ್ಲಿಲ್ಲ. ಈಗ ತೋರಿಸಿದ್ವಿ ನೋಡಿ.